Hi everyone, welcome back JR Creations. ನಾನು ಇವತ್ತು ನಿಮಗೆ ತೋರಿಸ್ತಿರೋದು ಸೇಮ್ ನೋಡೋದಕ್ಕೆ ಕಾಂಜೀವರಂ ಸ್ಯಾರೀಸ್ ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಇರುತ್ತೆ. ನೋಡ್ತಿರ್ಬೋದು, ನಿಮಗೆ ಟಸ್ಸರ್ ಮಿಕ್ಸ್ ಆಗಿರುತ್ತೆ. Silk saris, premium quality, all over zari ಲೈನ್ಸೇ ಬಂದಿರುತ್ತೆ. ವೀವಿಂಗ್ಸು ನಿಮಗೆ ಗೋಲ್ಡನ್ ಝರಿ ಮತ್ತು ಸಿಲ್ವರ್ ಝರಿ ಬುಟಾಸ್ ಬಂದಿರುತ್ತೆ. ಮೇಲ್ಗಡೆ ಈ ಥರ ಸ್ಮಾಲ್ ಬಾರ್ಡರು, ಕೆಳಗಡೆ ಪಿಕಾಕ್ ಬಾರ್ಡರ್ ಬಂದಿರುತ್ತೆ. ಆಲ್ ಓವರ್ ಆಲ್ ಲುಕ್ ತುಂಬಾನೇ ಚೆನ್ನಾಗಿದೆ. ಸ್ಯಾರಿ ಲುಕ್ ಅಂತೂ, ಕಲರ್ಸ್ ಅಂತೂ ಇಷ್ಟು ಕಲರ್ಸ್ ಇದೆ, ಆಸಮ್ ಕಲರ್ಸು ಇದು. ಇವತ್ತು ಕಲೆಕ್ಷನ್ಸ್ ಎಲ್ಲ ನೀವು ನೋಡಬೇಕು ಅಂದರೆ ಮತ್ತು ಪ್ರೈಸಸ್ ತಿಳ್ಕೊಬೇಕು ಅಂದರೆ, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಇಮಿಡಿಯೇಟ್ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹೇಗೆ ಬುಕ್ ಮಾಡಬೇಕು ಅಂದರೆ, ನಿಮಗೆ ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ, 9663452819, ಅಥವಾ ನಿಮಗೆ ವಿಡಿಯೋ ಅಲ್ಲೂ ಸ್ಕ್ರೋಲ್ ಆಗ್ತಿರುತ್ತೆ. ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. ಕೊರಿಯರ್ ಫೆಸಿಲಿಟಿ ಇರೋದ್ರಿಂದ ನೀವು ಎಲ್ಲಿದ್ರೂ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಿಮ್ಮ ಮನೆಗೆ ಬರುತ್ತೆ, ಹೋಮ್ ಡೆಲಿವರಿನೇ ಇರುತ್ತೆ. ನೀವೆಲ್ಲೂ ಹೋಗ್ಬೇಕು, ಕಲೆಕ್ಟ್ ಮಾಡ್ಕೋಬೇಕು ಅಂಥದ್ದೇನು ಇರಲ್ಲ. ಆರಾಮಾಗಿ ನೀವಿರೋ ಕಡೆಗೆ ಬರುತ್ತೆ. ಅಡ್ರೆಸ್ ಒಂದು ಕರೆಕ್ಟಾಗಿ ಕೊಟ್ಟಿದ್ರೆ ಸಾಕು. ನಿಮ್ಗೆ ಇವತ್ತು ಈ ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಿ. ಯಾರನ್ನು ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ತೋರಿಸಿದ್ದೀನಲ್ಲ, ಆಲ್ ಓವರ್ ಆಲ್ ಲುಕ್ಕು ನಿಮಗೆ ಇದೇ ಥರ ಇರುತ್ತೆ. ರಾಣಿ ಪಿಂಕ್ ಮೇಲೆ ಗೋಲ್ಡನ್ ಝರಿ ಆ್ಯಂಡ್ ಸಿಲ್ವರ್ ಝರಿಯಲ್ಲಿ ಬುಟಾಸ್ ಬಂದಿರುತ್ತೆ. ಇದೆಲ್ಲ ನಿಮಗೆ ಝರಿ ವೀವಿಂಗು ಬ್ಯೂಟಿಫುಲ್ ಆಗಿದೆ. ಮತ್ತು ಪಲ್ಲು ಬಂದು ನಿಮಗೆ ಚಿಟ್ ಪಲ್ಲು ಬರುತ್ತೆ ಆ್ಯಂಡ್ ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಕಲರಲ್ಲಿ ಬಂದಿದೆ. ಎಷ್ಟು ಚೆನ್ನಾಗಿದೆ! ಫ್ಯಾಬ್ರಿಕ್ ಅಂತೂ ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾನು ಪದೇ ಪದೇ ಹೇಳ್ತಿರೋದು ನಿಮಗೆ. ಸ್ಯಾರಿ ಪ್ರೈಸ್ ಬಂದು 1799 ಆಗುತ್ತೆ. ಮತ್ತು ಫ್ಯಾಬ್ರಿಕ್ಕು ಇದು ಎಕ್ಸ್ಟ್ರಾ ಫ್ಯಾಬ್ರಿಕ್ಕು, ನಾನು ಎವ್ರಿ ವಿಡಿಯೋಲ್ಲೂ ಹೇಳ್ತಿದ್ದೀನಿ. ಪರ್ ಮೀಟರ್ ಬಂದು ನಿಮಗೆ ₹349 ಆಗುತ್ತೆ. ಈ ಬ್ಲೌಸ್ ಎಲ್ಲ ಸ್ಯಾರೀಸ್ಗೂ ಪೇರಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ನಿಮಗೆ ಎಲ್ಲ ಸ್ಯಾರೀಸಲ್ಲೂ ಎಲ್ಲ ವಿಡಿಯೋಸಲ್ಲೂ ತೋರಿಸ್ತಿದ್ದೀನಿ. ಇದು ಬಂದು ನಿಮಗೆ ಬ್ಲೂ ಕಲರು. ಇದು ಸೇಮ್ ನಾನು ವೇರ್ ಮಾಡಿರೋದ್ರಲ್ಲೇ ನಿಮಗೆ ಕಲರ್ ಚೇಂಜ್ ಇದೆ. ಸ್ಯಾರಿ ಆಲ್ ಓವರ್ ಆಲು ಸೇಮ್ ನಾನು ವೇರ್ ಮಾಡಿರೋ ಥರನೇ ಬರುತ್ತೆ. ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟ್ ಕಲರ್ ನ್ಯಾವಿ ಬ್ಲೂ ಕಲರ್ ಬರುತ್ತೆ. ಎಲ್ಲ ಕಲರ್ಸು ಆಸಮ್ ಇದೆ. ನೆಕ್ಸ್ಟ್ ಕಲರ್ ಬಂದು ಮೆಹಂದಿ ಗ್ರೀನ್ ಕಲರ್, ನಾನು ವೇರ್ ಮಾಡಿರೋದ್ರಲ್ಲೇ ನಿಮ್ಗೆ. ಯಾಕಂದ್ರೆ ಇವತ್ತು ನಾನು ಟೂ ಪ್ಯಾಟರ್ನ್ಸ್ ತೋರಿಸ್ತಿದ್ದೀನಿ. ಇದು ಬಂದು ನಿಮಗೆ ಪಿಕಾಕ್ಸ್ ಇರುತ್ತೆ. ನೆಕ್ಸ್ಟ್ ಇದು ಬಂದು ಲೀವ್ಸ್ ಪ್ಯಾಟರ್ನ್ ಇರುತ್ತೆ. ಇದಕ್ಕೆ ನಿಮಗೆ ಮೆಹಂದಿ ಗ್ರೀನ್ಗೆ ಕಾಂಟ್ರಾಸ್ಟ್ ಕಲರ್ ರಾಣಿ ಪಿಂಕ್ ಕಲರ್ ಅಲ್ಲಿ ವಿತ್ ಬುಟಾಸ್ ಬಂದಿರುತ್ತೆ. ನಿಮಗೆ ಸೇಮ್ ವೇರ್ ಮಾಡಿದ್ರೆ ರೇಷ್ಮೆ ಸೀರೆ ತರಾನೇ ಇರುತ್ತೆ. ಓಲ್ಡ್ ಸ್ಯಾರೀಸ್ ಇದೇ ಡಿಸೈನ್ ಅಲ್ಲಿ ಬರ್ತಿತ್ತಲ್ಲ, ಸೇಮ್ ಅದೇ ತರ ಇರುತ್ತೆ. ಮೆಹಂದಿ ಗ್ರೀನ್ ಕಲರು. ಈ ಸ್ಯಾರಿ ಪ್ರೈಸ್ ಬಂದು ನಿಮಗೆ ಓನ್ಲಿ 1799 ಇರುತ್ತೆ. ಇಂಥ ಪ್ರೀಮಿಯಂ ಕ್ವಾಲಿಟಿ ಇರೋಂಥ ಸ್ಯಾರಿನ ನಿಮಗೆ ಇಷ್ಟು ಕಡಿಮೆ ಕೊಡ್ತಿರೋದು ನಿಜವಾಗ್ಲೂ ಹಬ್ಬದ ಆಫರ್ ಅಂತಾನೆ ಹೇಳ್ಬೋದು. ಇದೆಲ್ಲ ನಿಮಗೆ 2500 ಅಬೌವ್ ಇದೆ ಸ್ಯಾರೀಸು. ನೆಕ್ಸ್ಟ್ ಪ್ಯಾಟ್ರನ್ ಬಂದು ನಿಮಗೆ ಲೀವ್ಸ್ ಪ್ಯಾಟ್ರನ್ ಬರುತ್ತೆ. ಸ್ಯಾರಿ ಫುಲ್ಲು ನಿಮಗೆ ಲೀವ್ಸ್ ಪ್ಯಾಟ್ರನಲ್ಲೇ ಬ್ಲೂ ಕಲರ್ಗೆ ನಿಮಗೆ ನ್ಯಾವಿ ಬ್ಲೂ ಕಲರ್ ಬ್ಲೌಸ್ ಬರುತ್ತೆ. ಎಲ್ಲ ಕಲರ್ಸು ಅಷ್ಟೇ ರಿಚ್ ಪಲ್ಲು ಬರುತ್ತೆ ನಿಮಗೆ. ಪಲ್ಲು ಅಂತೂ ತುಂಬಾ ರಿಚ್ ಆಗಿದೆ ನೋಡಿ. ಈ ಪಲ್ಲು ಇದಕ್ಕೆ ತುಂಬಾ ರಿಚ್ ಆಗಿ ಬಂದಿದೆ. ಈ ಪ್ಯಾಟ್ರನ್ಗೆ ರಿಚ್ ಪಲ್ಲು ಬಂದಿದೆ. ಆ್ಯಕ್ಚುಲಿ ನಾನು ವೇರ್ ಮಾಡಿರೋದಕ್ಕೆ ಲೈನ್ಸ್ ಪ್ಯಾಟ್ರನ್ ಬಂದಿದೆ, ಬಟ್ ಇದಕ್ಕೆ ರಿಚ್ ಪಲ್ಲು ಬಂದಿದೆ ನಿಮಗೆ. ಈ ಲೀವ್ಸ್ ಪ್ಯಾಟ್ರನ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ಈ ಸ್ಯಾರಿ ಪ್ರೈಸು ಅಷ್ಟೇ ಸೇಮ್ 1799 ಇದೆ. ನೆಕ್ಸ್ಟ್ ಕಲರ್ ಇದರಲ್ಲಿ lavender colour, most most trending colour lavender colour. ಎಲ್ಲ ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಲ್ಯಾವೆಂಡರ್ ಕಲರ್ಗೆ ನಿಮಗೆ ರಾಣಿ ಪಿಂಕ್ ಕಲರ್ ಬ್ಲೌಸ್ ಬಂದಿದೆ. ಯಾರಿಗೆಲ್ಲ ಯಾವ ಕಲರ್ ಬೇಕು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ನೀವು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು. ಇದರಲ್ಲಿ ನಿಮಗೆ 4 ಕಲರ್ಸ್ ಅವೈಲಬಲ್ ಇದೆ. ಲೀವ್ಸ್ ಪ್ಯಾಟ್ರನಲ್ಲಿ ಎಲ್ಲ ಕಲರ್ಸೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನಿಮಗೆ ಸ್ನಫ್ ಕಲರು. ಸ್ನಫ್ ಕಲರ್ಗೆ ಬಾಟಲ್ ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ಯಾವ ಕಲರ್ ತಗೊಳ್ಳಿ ನೀವು, ವೇರ್ ಮಾಡಿದ್ರೆ ಸೂಪರ್ಬ್ ಆಗಿ ಕಾಣಿಸುತ್ತೆ. ಇದರಲ್ಲಿ ನೆಕ್ಸ್ಟ್ ಕಲರ್ ತೋರಿಸ್ತೀನಿ, ಪರ್ಪಲ್ ಕಲರು. ಇದು ಅಷ್ಟೇನೆ ಫುಲ್ ಟ್ರೆಂಡಿಂಗ್ ಇದೆ. ನೀವು ಇದರಲ್ಲಿ ಬ್ಲೌಸ್ ಆದರೂ ಸ್ಟಿಚ್ ಮಾಡಿಸ್ಕೋಬೋದು, ಅಥವಾ ನಾನು ವೇರ್ ಮಾಡಿದ್ದೀನಲ್ಲ ಕ್ರೀಮ್ ಕಲರ್ ಫ್ಯಾಬ್ರಿಕ್ ತಗೊಂಡು ಅದನ್ನಾದರೂ ನೀವು ಸ್ಟಿಚ್ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಪರ್ಪಲ್ಗೆ ನಿಮಗೆ ರಾಣಿ ಪಿಂಕ್ ಕಲರ್ ಬ್ಲೌಸ್ ಬಂದಿದೆ. ಎಲ್ಲ ಕಲರ್ಸು ನೋಡಿ, ಎರಡು ಪ್ಯಾಟ್ರನ್ಸ್ ತೋರಿಸಿದ್ದೀನಿ. ಒಂದು ನಾನು ವೇರ್ ಮಾಡಿರುವಂಥ ಸ್ಯಾರಿ ಇದು, ಈ ಪ್ಯಾಟ್ರನ್ ಒಂದು, ಮತ್ತು ಇದು ಲೀವ್ಸ್ ಪ್ಯಾಟ್ರನ್ ಸ್ಯಾರಿ. ಎರಡು ಟೈಪ್ಸ್ ನಿಮಗೆ ತೋರಿಸಿದ್ದೀನಿ. ನೀವು ಇವತ್ತು ಯಾವ ಸ್ಯಾರಿ ಪರ್ಚೇಸ್ ಮಾಡಿದ್ರು ಓನ್ಲಿ 1799 ಆಗುತ್ತೆ. ಮತ್ತು ಶಿಪ್ಪಿಂಗ್ ಚಾರ್ಜಸ್ ನಿಮಗೆ ಎಕ್ಸ್ಟ್ರಾ ಇರುತ್ತೆ. ನೀವು ಇವತ್ತು ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಎವ್ರಿ ಡೇ ಇದೇ ಥರ ನೀವು ನ್ಯೂ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. ಇದರಲ್ಲಿ ಯಾವ್ದು ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. Thank you.